ಎದೆಯಲ್ಲಿ ಭಯದ ಬಿರುಗಾಳಿ ಬೀಸಬಲ್ಲ ನಾಯಕರಲ್ಲಿ ಡಿಕೆಶಿ ಮೊದಲಿಲ್ಲಿ. ಕೈ ಮುಗಿದರೆ ತಲೆಬಾಗೋ, ಕೈಯ ಹಿಡಿದು ಮುಂದೆ ಸಾಗೋ, ಕನಕಪುರದ ಬಂಡೆ ಇವನು, ಕನ್ನಡಿಗರ ಮನೆ ಮಗನು. ಹೆಸರಲ್ಲೇ ದಮ್ಮು ಇದೆ, ಮುಂದೆ ಗುರಿಯು.
ಸರ್, ಇಲ್ಲಿ ಅವ್ರ ನಮ್ಮ ಇಲ್ಲಿ ನಮ್ಮ ಸಂಸದರಾಗಿ ಬಂದಿರೋದು ಅವ್ರು ನಮ್ಮ ಪುಣ್ಯ ಅನ್ಬೇಕು ನಾವು. ಈ ಈ ತಾಲೂಕು, ಡಿಸ್ಟಿಕ್ ಪುಣ್ಯ, ನಮ್ಮ ಪುಣ್ಯ ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವ್ರು ಸಿಕ್ಕಿರೋದೇ ನಮ್ಮ ಪುಣ್ಯ, ಅಪರೂಪದ ಪುಣ್ಯ ಅಂತ ಅಂದೇ ಅನಿಸ್ತದೆ ನಮ್ಗೆ. ಅಂತ ಕಾರ್ಯಗಳ ಯಾರು ಮಾಡೋಕ್ಕಾಗಲ್ಲ. ದೇಶದಲ್ಲೇ ನಂಬರ್ ಒನ್ ಸಂಸದರಾಗಿ ಬೆಳೆದಿದ್ದಾರೆ ಅವ್ರು. ಯಾರು ಡಾಕ್ಟರ್ ಅಲ್ಲ, ಡಾಕ್ಟರ್ ಅಂತ ನೂರು ಜನ ಬಂದ್ರೆ ಅವ್ರು ಏನು ಮಾಡೋಕ್ಕಾಗಲ್ಲ.
ಸರ್, ಈ ಬಾರಿ
ಹಾ, ಡಾಕ್ಟ್ರು ಸುಮ್ನೆ ಮಾಡಿಲ್ಲ ಡಾಕ್ಟರ್ ತಾನೆ, ಅವರು ಸಂಬಳ ತಗೊಂಡಿದ್ದಾರೆ. ಫ್ರೀ ಮಾಡಿದ್ರೆ ಹೇಳಿ ಬೇಕಾದ್ರೆ ಡಾಕ್ಟ್ರು ಒಳ್ಳೆ ಹೃದಯವಂತ ಅಂತ ನಾನು ಹೇಳ್ತೀನಿ, ಇನ್ನೊಬ್ರು ಹೇಳ್ಬೋದು. ಅವ್ರು ಸಂಬಳ ತಗೊಂಡಿದ್ದಾರೆ, ಬೇಕಾದಾಗ ಹಾಸ್ಪಿಟಲ್ ಖರೀದಿ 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 ಮಾಡಿದ್ದಾರೆ. ಏನು ಮಾ ಏನ್ ಕಾಗಿ ಪ್ರಚಾರ, ರಾಜಕಾರಣದ ಪ್ರಚಾರ ಮಾಡ್ಕೊಂಡು ಅವ್ರು ಓಟ್ ಗಿಟ್ಸ್ಕೊಳಕ್ ಮಾಡ್ತಾರೆ. ಆದ್ರೆ ಜನ ಅಮಾಯಕರಲ್ಲ ಇಲ್ಲಿ, ಅರ್ಥ ಆಯ್ತಾ
ಸರ್, ಈ ಬಾರಿ ಏನಾಗಿದೆ, ಲೋಕಸಭೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ. ಯಾಕೆಂದ್ರೆ ಈ ಬೆಂಗಳೂರು ಗ್ರಾಮಾಂತರದಲ್ಲಿ ಅವ್ರು ಸೋಲ್ಸ್ಲೇಬೇಕು ಅಂದ್ರೆ ಇದ್ ಮಾಡ್ಕೊ ಹೊರಟಿದ್ದಾರೆ. ಏನಾರ ಇದಾಗುತ್ತೆ, ಹಿನ್ನಡೆ ಆಗುತ್ತೆ ಹೆಂಗೆ?
ಸರ್? ಇನ್ನು ಇನ್ನೂ ಇನ್ನೂ ಸೋಲ್ತಾರೆ ಅವರು, ಇನ್ನೂ ಕಮ್ಮಿ ಆಗ್ತದೆ. ಜನ ದಡ್ರಲ್ಲ, ಬುದ್ಧಿವಂತರು. ಯಾಕಂದ್ರೆ ಜೆ ಡಿ ಎಸ್ ಅವ್ರು ಪ್ರಧಾನಿಯಾಗಿದ್ದಂತ ದೇವೇಗೌಡರು ಅವರು ಆ ತರ ಕೈ ಇಟ್ಕೊಳ್ಳೋ ತರ ಹೋಗಿದ್ದಾರೆ ಪಾಪ ಅವರು. ಅವ್ರಿಗೇನೋ ಈ ಅವ್ರ ಪಕ್ಷನ ಬಿಟ್ಟು ಬೇರೆ ಪಕ್ಷದಲ್ಲಿ ಹೋಗಿ ಶಾಮೀಲಾಗಿರೋದ ಆಗಿದ್ದಾರೆ ಅಂದ್ರೆ ಜನ ಓಟ್ ಹಾಕ್ತಾರ?
ಸರಿ, ಈಗ ಗೌಡನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಷ್ಟು ಲೀಡ್ ಕೊಡ್ಬೋದು ಸೂರ್ಯ?
ಸಮ್ ನಮ್ಗೆ ತೊಂಬತ್ತೈದು ಪರ್ಸೆಂಟ್ ನಮ್ಮ ಬಹುಮತ ಫುಲ್ ಕಾಂಗ್ರೆಸ್ಗೆ ಈ ಬಾರಿ.
ಈ ಬಾರಿ ಈ ಬಾರಿ ಗ್ರಾಮಾಂತರ ಕಾಂಗ್ರೆಸ್ ಟಿಕೆಟ್ ತಗೊಳ್ತೀರಾ?
ಹೌದೌದು ಸರ್, ಹೌದು, ಗ್ಯಾರಂಟಿ, ಗೆದ್ದೇ ಗೆಲ್ತೀವಿ.
ಖಂಡಿತವಾಗಿ
ತೊಂಬತ್ತೈದು ಪರ್ಸೆಂಟ್ ಓಟ್ ನಮ್ದಿದೆ, ಐದು ಪರ್ಸೆಂಟ್ ಮಾತ್ರ ಹೋಗ್ಬೋದು.
ಎದುರಾಳಿಗೆ ಉತ್ತರ ಕೊಟ್ಟೆ ಕೊಡ್ತೀರಾ?
ಕೊಟ್ಟೇ ಕೊಡ್ತೀವಿ.
ಓಕೆ ಸರ್, ನಿಮ್ಮ ಹೆಸರು ಹಾಗೆ?
ಶಿವಗಟ್ಟಿ ಅಂತ, V S S N L ಅಧ್ಯಕ್ಷರು.